Audio Jungle.
ನನ್ನ ಹೆಸರು ಹನುಮಂತ್ ಭಜಂತ್ರಿ, ಮುಖ್ಯ ಶಿಕ್ಷಕ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಬಿ ಚನ್ನಸಂದ್ರ, ಬೆಂಗಳೂರು ಉತ್ತರ ವಲಯ ಮೂರು.
ಹೇಳಿ ಸರ್, ಹೇಳಿ
ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ನಾನು ಸುಮಾರು ಮೂರು ವರ್ಷಗಳಿಂದ ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಾ ಇದ್ದೇನೆ. ನನಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ನಮ್ಮ ಇಲಾಖೆಯ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮಾನ್ಯ ಉಪನಿರ್ದೇಶಕರು
ಹೇಳಿ sir.
ಎಲ್ಲರೂ ಸೇರಿ ನನ್ನನ್ನು ಉತ್ತಮ ಶಿಕ್ಷಕ ಪ್ರಶಸ್ತಿಗೆ, ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಗೊಳಿಸಿ ಇವತ್ತು ಸನ್ಮಾನಿಸಿದ್ದಾರೆ. ನಾನು ನನ್ನ ಶಾಲೆಯ ವಿದ್ಯಾರ್ಥಿಗಳಿಗೆ ಬೋಧನೋಪಕರಣಗಳಾದಂಥ ಇವತ್ತು ಜಾಮಿಟ್ರಿ ಬಾಕ್ಸ್ ಹಿಡ್ಕೊಂಡು ಶಾಲೆಗೆ ಪ್ರಿಂಟರು, ಶಾಲೆಯ ಮಕ್ಕಳಿಗೆ ಸುಮಾರು ಎಪ್ಪತ್ತೈದು ಶ ಎಪ್ಪತ್ತೈದು ಸಾವಿರ ಬೆಲೆ ಬಾಳುವಂಥ ಶೂ ಮತ್ತು ಟ್ರ್ಯಾಕ್ ಶೂ ಶೂ socks, true ಸಾ ಇದು ಇದು ಯಾವುದು T shirt, track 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 dress ಕೊಡಿಸಿದ್ದೇನೆ.
Shoe, T shirt.
ಮತ್ತು ಅನೇಕ ಕಂಪ್ಯೂಟರ್ಗಳನ್ನು ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ದೇಣಿಗೆಯಾಗಿ ಪಡೆದು ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣವನ್ನು ನೀಡ್ತಾ ಇದ್ದೇನೆ. ಇದೆಲ್ಲವನ್ನು ಪರಿಗಣಿಸಿ ನನಗೆ ಒಂದು ಜಿಲ್ಲಾ ಮಟ್ಟದ ಪ್ರಸ ಪ್ರಶಸ್ತಿಯನ್ನು ನೀಡಿದ್ದಕ್ಕೆ ನನ್ನ ಇಲಾಖೆಯನ್ನು ಗೌರವಿಸುತ್ತೇನೆ, ನನ್ನ ವೃತ್ತಿ ಬಾಂಧವರನ್ನು ನಾನು ಗೌರವಿಸುತ್ತೇನೆ.
Okay.